ಇಂದಿನ ಸ್ಲೋಗನ್: ಸ್ನೇಹದ ಖಜಾನೆಯಿಂದ ಸಂಪನ್ಮೂಲವಾಗಿದ್ದು ಎಲ್ಲರಿಗೂ ಸ್ನೇಹ ನೀಡಿರಿ ಮತ್ತು ಸ್ನೇಹವನ್ನು ಸ್ವೀಕರಿಸಿ. ಅಕ್ಕ, ಸ್ನೇಹದ ಖಜಾನೆ ಎಂದರೆ ಏನು? ಸ್ನೇಹದ ಖಜಾನೆ ಎಂದರೆ ಆತ್ಮಪ್ರಜ್ಞೆಯನ್ನು ಆಧರಿಸಿದ ಆಧ್ಯಾತ್ಮಿಕ ಸ್ನೇಹ. ಇದು ರಾಜಯೋಗ ಧ್ಯಾನದಲ್ಲಿ ಪರಮಾತ್ಮ ಶಿವ ತಂದೆ ಜೊತೆಗಿನ ಸಂಪರ್ಕದ ಮೂಲಕ ನಾವು ಪಡೆಯುವ ಶಾಂತಿ, ಪ್ರೀತಿ, ಶುದ್ಧತೆ ಮತ್ತು ದೈವಿಕ ಗುಣಗಳ ನಿಧಿಯಾಗಿದೆ. ಅಕ್ಕ, ಈ ಸ್ನೇಹ ನಿಧಿಯಿಂದ ಒಬ್ಬರು ಹೇಗೆ ಶ್ರೀಮಂತರಾಗಬಹುದು? ದೈನಂದಿನ ಆಧ್ಯಾತ್ಮಿಕ ಅಭ್ಯಾಸಗಳು ಮತ್ತು ರಾಜಯೋಗ ಧ್ಯಾನದ ಮೂಲಕ ದೇವರೊಂದಿಗೆ ಸಂಪರ್ಕದಲ್ಲಿರುವುದರ ಮೂಲಕ ನಾವು ದೈವಿಕ ಸದ್ಗುಣಗಳಿಂದ ತುಂಬಿರುತ್ತೇವೆ. ಈ ಆಧ್ಯಾತ್ಮಿಕ ಶ್ರೀಮಂತಿಕೆ ನಮ್ಮನ್ನು ಭಾವನಾತ್ಮಕವಾಗಿ ಸ್ಥಿರ, ಶಾಂತಿಯುತ ಮತ್ತು ಉದಾರರನ್ನಾಗಿ ಮಾಡುತ್ತದೆ. ಇತರರಿಗೆ ನಿರೀಕ್ಷೆಗಳನ್ನು ಬಿಟ್ಟು ಪ್ರೀತಿ ಮತ್ತು ಗೌರವ ನೀಡಲು ಸಾಧ್ಯವಾಗುತ್ತದೆ. ಅಕ್ಕ, ನಾವು ಎಲ್ಲರಿಗೂ ಸ್ನೇಹವನ್ನು ಏಕೆ ನೀಡಬೇಕು? ಎಲ್ಲ ಆತ್ಮಗಳು ಒಬ್ಬ ಪರಮಾತ್ಮನ ಮಕ್ಕಳು, ಆದ್ದರಿಂದ ಎಲ್ಲರೂ ನಮ್ಮ ಆಧ್ಯಾತ್ಮಿಕ ಕುಟುಂಬ. ಎಲ್ಲರಿಗೂ ಸ್ನೇಹವನ್ನು ನೀಡುವುದು ಗೌರವ ಮತ್ತು ಶಾಂತಿಯ ಕಂಪನಗಳನ್ನು ಹಂಚಿಕೊಳ್ಳುವುದು. ಇದು ಜಗತ್ತಿನಲ್ಲಿ ಏಕತೆ, ಸಾಮರಸ್ಯ ಮತ್ತು ಶಾಂತಿಯುತ ವಾತಾವರಣವನ್ನು ಸೃಷ್ಟಿಸಲು ಸಹಾಯ ಮಾಡುತ್ತದೆ. ಅಕ್ಕ, ಸ್ನೇಹವನ್ನು ನೀಡುವುದರಿಂದ ನಾವು ಏನು ಪಡೆಯುತ್ತೇವೆ? ನಾವು ದೈವಿಕ ಸ್ನೇಹವನ್ನು ನಿಸ್ವಾರ್ಥವಾಗಿ ನೀಡಿದಾಗ ನಾವು ಅದನ್ನು ಸ್ವಾಭಾವಿಕವಾಗಿ ಪ್ರತಿಯಾಗಿ ಪಡೆಯುತ್ತೇವೆ. ಇದು ಸಕಾರಾತ್ಮಕ ಸಂಬಂಧಗಳನ್ನು ಸೃಷ್ಟಿಸುತ್ತದೆ, ಗೌರವವನ್ನು ಗಳಿಸುತ್ತದೆ ಮತ್ತು ಮುಖ್ಯವಾಗಿ ನಮ್ಮ ಶಾಶ್ವತ ಸ್ನೇಹಿತ ಮತ್ತು ಬೆಂಬಲವಾಗುವ ದೇವರೊಂದಿಗಿನ ನಮ್ಮ ಸಂಪರ್ಕವನ್ನು ಬಲಪಡಿಸುತ್ತದೆ. ಅಕ್ಕ, ಈ ಸ್ಲೋಗನ್ ಯಾವ ರೀತಿಯ ಸೇವೆಯನ್ನು ಪ್ರತಿನಿಧಿಸುತ್ತದೆ? ಈ ಸ್ಲೋಗನ್ ಆಧ್ಯಾತ್ಮಿಕ ಸೇವೆಯನ್ನು ಉತ್ತೇಜಿಸುತ್ತದೆ. ಪದಗಳ ಮೂಲಕ ಮಾತ್ರವಲ್ಲ, ಶುದ್ಧ ಆಲೋಚನೆಗಳು, ಉನ್ನತ ಮನೋಭಾವ ಮತ್ತು ಕಂಪನಗಳ ಮೂಲಕ ಜಗತ್ತಿಗೆ ಸೇವೆ ಸಲ್ಲಿಸುತ್ತದೆ. ಆಧ್ಯಾತ್ಮಿಕ ಸ್ನೇಹವನ್ನು ಹಂಚಿಕೊಳ್ಳುವುದು ಇತರರನ್ನು ಉನ್ನತೀಕರಿಸುತ್ತದೆ ಮತ್ತು ಶಾಂತಿ ಮತ್ತು ಪ್ರೀತಿಯನ್ನು ಹರಡುತ್ತದೆ. ಇದು ಮಾನವೀಯತೆಯ ನಿಜವಾದ ಸೇವೆಯಾಗಿದೆ. ಧನ್ಯವಾದ ಅಕ್ಕ, ನನಗೆ ಜೀವನದ ನಿಜವಾದ ಮೌಲ್ಯಗಳನ್ನು ತಿಳಿಸಿದ್ದಕ್ಕಾಗಿ. ಶಿವ ತಂದೆ ನಿಮ್ಮ ಸ್ಮರಣೆ ಮತ್ತು ಶಾಂತಿಯೇ ನಿಜವಾದ ಸಂಪತ್ತು. ಓಂ ಶಾಂತಿ.